ಹಲೋ ಎಲ್ಲರಿಗೂ ನಮಸ್ತೆ, welcome back to my YouTube channel ಅಂತ ಹೇಳಿ ಫಸ್ಟಿಗೆ ನಾವು ಪ್ರೋಮೋ ನೋಡೋ ನಂತರ ಮಾತಾಡೋ ಅಂತ ಹೇಳಿ.
ಜಿಂಕೆ ಯಾರ್ಯಾರಿಗೆ ಏನೇನು ಪ್ರಾಣಿಗಳಿಗೆ ಹೋಲಿಸ್ತೀರಿ?
ಐಶ್ವರ್ಯ ಅವರು ಆನೆ, ಭವ್ಯ ಅವರು ಜಿಂಕೆ, ನಾನು ಜಿಂಕೆ ಅಲ್ಲ, ಅಣ್ಣ ತಂಗಿ ಜಿಂಕೆ. ನನ್ನ ಹೆಂಡತಿ ಮನೇಲಿ ನೋಡ್ತಾಳೆ ಸರ್. ಜಗದೀಶ್ ಸರ್ ಊಸರವಳ್ಳಿ ಸರ್. ಒಂದ್ಸಲ ಹೇಳ್ತಾರೆ ಚಾನಲ್ನೇ ಪರ್ಚೇಸ್ ಮಾಡ್ತೀನಿ, ಇನ್ನೊಂದ್ಸಲ ಹೇಳ್ತಾರೆ ಸರ್ ನಾನು ವರ್ಲ್ಡನ್ನೇ ಪರ್ಚೇಸ್ ಮಾಡ್ತೀನಿ ಸರ್. ಅದೇನು ಶಾಪಲ್ಲಿ ಸಿಗೋ ಕಾಚ?
Bigg Boss Super Sunday with Sudeepa ಇಂದು ರಾತ್ರಿ 9 ಗಂಟೆಗೆ.
ಕಾಮಿಡಿ ಇತ್ತು ಅಂತ ಹೇಳ್ಬೋದು. ಬಟ್ ಇನ್ನೊಂದು ಏನಂದರೆ, ನಾನು ಫ್ಯಾಕ್ಟ್ ಆಗಿ ಹೇಳೋದಾದರೆ, ನಾವು ಕಲರ್ಸಲ್ಲಿ ನಮಗೆ ಪ್ರೋಮೋ ರಿಲೀಸ್ ಆಗ್ತದೆ, ನಾವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡುವ ಕಮೆಂಟಲ್ಲಿ ನಾವು ನೋಡ್ತೇವೆ. ಹಾಗೇನೇ ಇದ್ದರೆ ಚಂದ, ಒಳಗಿಂದ ಅವರು ಹಾಗೆಲ್ಲ ನನ್ನ ಪ್ರಕಾರವಾಗಿ ಬೇಡ ಇತ್ತು. ಯಾಕಂದರೆ ಹೇಳಬಾರ್ದಿತ್ತು ಅಂತ ನನ್ನ ಒಂದು ಅನಿಸಿಕೆ. ಯಾಕಂದರೆ ಜಗದೀಶ್ ಅವರಿಗೆ ನಾವು ಹೊರಗಿಂದಲೇ ಮಾತಾಡಬೇಕು. ಈಗ ಪ್ರತಾಪ್ ಆಗಲಿ ನೋಡಿ, ನಾ ಹೇಳ್ತೇನೆ, ಪ್ರತಾಪ್ ಯಾವಾಗ ಒಂದು ಮೇಯ್ನ್ ಒಂದು ಲೆವೆಲಲ್ಲಿ ಬಂದ ಅಂತ ಹೇಳಿದರೆ, ಈಚೆ ಸೈಡಿಂದ ವಿನಯ್ ಅವರು ಬಿಡ್ತಾ ಇರಲಿಲ್ಲ, ಈಚೆ ಸೈಡಿಂದ ಯಾರು ಕಾರ್ತಿಕ್ ಅವರು ಬಿಡ್ತಿಲ್ಲ, ಎಲ್ಲರೂ ಅವನ ಬಗ್ಗೆ ಮಾತಾಡ್ತಿದ್ರು, ಟೀಕೆ ಮಾಡ್ತಿದ್ರು. ಹಾಗೆ ನಮಗೆಲ್ಲರಿಗೆ ಇಷ್ಟ ಆದದ್ದು. ಇವರು ಕೂಡ ಹೀಗೇನೆ ಮಾಡ್ತಿದ್ದಾರೆ. ಕಂಟೆಸ್ಟೆಂಟ್ ಅವರು ಏನು ಮಾಡ್ತಿದ್ದಾರೆ, ಅವ್ರು ಹಾಗೆ ಇವರು ಹೀಗೆ ಅಂದರೆ, ನಿನ್ನೆಂತೂ ಸುದೀಪ್ ಸರ್ ಇವರು ಬೈದಿದ್ದಾರೆ ಯಾರಿಗೆ, ಜಗದೀಶ್ ಅವರಿಗೆ. ಅದುವೇ ಒಂದು ಪ್ಲಸ್ ಪಾಯಿಂಟ್ ಅಂತ ತಗೊಂಡು ಹೀಗೆಲ್ಲ ಮಾತಾಡಬಾರ್ದಿತ್ತು ಅಂತ ನನ್ನ ಅನಿಸಿಕೆ. ಯಾಕಂದರೆ ಎಲ್ಲರಿಗೆ ಗೊತ್ತಿರಬಹುದು ಅದರ ಹಾಗೆ ಉಸಿರವಳ್ಳಿ ಹೌದು. ನಾವು ಕಮೆಂಟ್ ಸೆಕ್ಷನ್ ಯಾರು ಕಮೆಂಟಲ್ಲಿ ಆಲ್ಮೋಸ್ಟ್ ಎಲ್ಲರದು ಬರ್ತದೆ. ಅದು ನಾವು ಒಳಗಿಂದ ನಾವು ಅದರ ಬಗ್ಗೆ ಮಾತಾಡಬಾರ್ದು, ಅವ್ರು ಹೀಗೆ ಅವರು ಹಾಗೆ ಅಂತ. ಬೇರೆ ಅಂದರೆ ಮೃಗಗಳ ಥರ ಅಂತ ಹೇಳುವಾಗ ನಾವು ಒಂದೊಂದು ಜಿಂಕೆನ ಒಂದೊಂದು ಏನಾದರೂ ಹೇಳ್ಬೋದಿತ್ತು. ಇದು ನೋಡುವಾಗ ಹಾಗೆ ಹೇಳಬಾರ್ದಿತ್ತು ಅಂತ ನನಗೆ ಅನಿಸ್ತಾ ಉಂಟು. ಯಾಕಂದರೆ ಅವರು ಒಳ್ಳೆ ಇದ್ದಾರೆ ಅಂತ ನಾನು ಹೇಳುವುದಲ್ಲ, ಬಟ್ ಸ್ಟಿಲ್ ಎಲ್ಲರಿಗೆ ಮತ್ತೆ ಅವರು ಇಷ್ಟ ಆಗ್ತಾರೆ. ಹೀಗೇನೆ ಮಾಡ್ತಿದ್ರೆ ಎಲ್ಲರೂ ಅವರನ್ನು ದೂಡ್ತಾ ಇದ್ದರೆ, ನೀವು ಹಾಗೆ ನೀವು ಹೀಗೆ ಅಂತ ಹೇಳಿದರೆ ಎಲ್ಲರಿಗೆ ಇಷ್ಟ ಆಗ್ತಾರೆ. ಯಾಕಂದರೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಮುಂಚೆದು ಪ್ರೀವಿಯಸ್ ಸೀಸನಲ್ಲಿ ಕೂಡ ಆಗ್ತಾ ಹೋದದ್ದು ಹಾಗೇನೆ ಅಂತ ಹೇಳ್ಬೋದು. ಸೊ will see ಹೇಗಿರ್ತದೆ ಅಂತ. ಆದರೆ ನನ್ನ ಪ್ರಕಾರ ಧನರಾಜ್ ಅವರು ಬೇರೆ ಟೈಪ್ ಕಾಮಿಡಿ ಮಾಡಿದ್ರೆ ಇನ್ನಷ್ಟು ಗಮ್ಮತ್ತಾಗ್ತದೆ ಅಂತ ಹೇಳ್ಬೋದು. Will see ಹೇಗಿರ್ತದೆ ಅಂತ. ನಿಮಗೆ ಏನು ಅನಿಸ್ತದೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ ಗೈಸ್. Until take bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.